ಎಳ್ಳೀರು ಕುಡಿ ಬರ್ರಿ, ಎಳ್ಳೀರೇ, ಎಳ್ಳೀರು ಕುಡಿ ಬರ್ರಿ, ಎಳ್ಳೀರೇ ಬರ್ರಿ, ಅಕ್ಕಾರ ಬರ್ರಿ, ಅಣ್ಣಾರ ಬರ್ರಿ, ಅಂಕಲ ಅಂಟಿ, ಅಜ್ಜ ಅಜ್ಜಿ, ಮುದುಕ ಮುದುಕಿ ಎಲ್ಲರೂ ಬರ್ರಿ, ಕುಡಿ ಬರ್ರಿ, ಎಳ್ಳೀರಿ ಎಳ್ಳೀರೇ ಬರ್ರಿ, ಎಳ್ಳೀರು ಕುಡಿ ಬರ್ರಿ, ಆರೋಗ್ಯಕ್ಕೆ ಒಳ್ಳೇದು ಬರ್ರಿ.
ಎಲ್ಲಪ್ಪ.
ಹಾಂ ರೀ.
ಇವತ್ತು ಯಾವಾರ?
ಇವತ್ತು ಮಂಗಳವಾರ ರೀ.
ಡೇಟ್ ಏನು?
ಡೇಟ್ 25 ಇರ್ಬೋದು ರೀ ಇವತ್ತು.
ಮತ್ತೆ ಪೇಮೆಂಟ್ ಹಾಕೋ ನಂದು. ಎಷ್ಟು ದಿವಸ ಅದ ಹಂಗ ಕುಂದಿರ್ಲಿ ನಾ ಇಲ್ಲಿ?
ಸಂಜೆಗೆ ಕೊಡ್ತೇನೆ ರೀ ಇವತ್ತು.
ಒಂದ್ ತಿಂಗಳಾತು ಹಿಂಗ ಅನ್ನಕತ್ ನೀ.
ಕೊಡ್ತೇನೆ ತಗೋರಿ, ಇವತ್ತು ಸಂಜೆಗೆ ಕೊಡ್ತೇನೆ, ಫೋನ್ಪೇ ಮಾಡಿಬಿಡ್ತೇನೆ ನಿಮ್ಗೆ.
ಆಯ್ತು ತಗೋಪ್ಪ, ಇವತ್ತು ಮಾಡ್ಲಿಲ್ಲ ಅಂದ್ರೆ ನೋಡ ಬರುದಿಲ್ಲ ನಾ ನಾಳಿಂತ್ರ.
ಏ ಮಾಡ್ತೇನೆ ರೀ, ಇವತ್ತು ಪೇಮೆಂಟ್ ಮಾಡ್ತೇನೆ. ಕೇಳ್ರಿಲ್ಲೇ, ನಿಮ್ಮ ಕೂಡ ಅಗ್ರಿಮೆಂಟ್ ಮಾಡ್ಕೊಂಡು ನಿಮ್ಗೆ ಅಂಗಡ್ಯಾಗ ಯಾವಾಗಿಂತ್ರ ಕುಂದರ್ಸ್ಕೊಳಕತ್ತೇನೆ ನೋಡ್ರಿ, ಎಳ್ನೀರು ಭಾಳ ಸೇಲ್ ಆಗತ್ತೆ ನೋಡ್ರಿ ಡಾಕ್ಟರ್.
ನಾನು ಅದಕ್ಕೆ ಆಗತ್ತೇನೋ, ನಂದು ಅಗ್ರಿಮೆಂಟ್ ಯಾವಾಗ ಮುಗಿತೈತೆ ಅಂತೇಳಿ.
ಮುಗಿದ ಮೇಲೆ ಇನ್ನೊಂದು 2 ವರ್ಷ ಮಾಡ್ಕೊಂಡ್ಬಿಡುದ್ರಿಪ್ಪ ಅಗ್ರಿಮೆಂಟೆ.
ಇನ್ನೊಂದ್ 2 ವರ್ಷ?
ಹಾಂ ರೀ.
ಸುಮ್ ಕುಂದರು ಮಾರ, ನನ್ನ ಕ್ಲಿನಿಕ್ ಬಂದ್ ಬಿದ್ದೈತೆ ಅಲ್ಲಿ, ಪೇಷಂಟ್ ಇಲ್ಲಿ ಬರಾಕತ್ತಾರ ತೋರಿಸ್ಕೊಳಕ.
ಅಲ್ರಿ ಡಾಕ್ಟರ, ನೀವು ಹೋದ್ರ ಮತ್ತೆ ನನ್ನ ಅಂಗಡಿ ನಡೀದಿಲ್ರಿ.
ಆಗುದಿಲ್ಲ ನಂದು ಹೆಂಗ?
ಅಲ್ರಿ, ಪೇಮೆಂಟ್ ಕೊಡಾಕತ್ತೇನಲ್ರಿ ನಿಮ್ಗೆ.
ಏನು 1500 ರೂಪಾಯಿ ಕೊಡಾಕತ್ತಿ?
ಮತ್ತು ಕುಂದ್ರಾಕ 1500 ರೂಪಾಯಿ ಕೊಡಾಕತ್ತೇನಂದ್ರೆ ಚಲೋ ಅನ್ಕೋರಿ ನೀವು. ಕ್ಲಿನಿಕ್ನಾಗ ಅಟ್ಟು ದುಡಿತಿದ್ರಿ ನೀವು.
1600 ರೂಪಾಯಿ.
1600 ಸಾಕ್ರಿ, 100 ರೂಪಾಯಿ ಏರ್ಸ್ ಅಂತ ಹೇಳಾಕತ್ತೀರಿ ನೀವು.
ಹಾಂ.
ಈಗ ಏರ್ಸಾಕ ಆಗುದಿಲ್ಲ, ಮುಂದಿನ ತಿಂಗಳ ಏರ್ಸುದು. ಈಗ ಕುಂತು ಕುಂತಲ್ಲಿ 100 ಏರ್ಸ, 200 ಏರ್ಸ, ಎಷ್ಟು ಕೊಳ್ಳಿರಿ ಅಣ್ಣ? ಇಲ್ರಿ, ಚಲೋ ಅದಾವ ತಗೋರಿ.
ಅಣ್ಣ ಎರಡು ಕೊಡ್ರಿ ಎಳ್ನೀರ.
ಯಾಡ್ರಿ?
ಹಾಂ ರೀ.
ಪಾರ್ಸಲ್ ಏನ್ರಿ ಅಣ್ಣಾರ?
ಹಾಂ, ಪಾರ್ಸಲ್ ಅಣ್ಣ.
ಆರಾಮಿಲ್ಲ ಏನ್ರಿ?
ಏ ನನಗಲ್ರಿ ಅದ, ನನ್ನ ಮಗಗ.
ಆರಾಮಿಲ್ಲ ಅಂದ್ರೆ ತೋರ್ಸ್ಕೊಂಬಿಡ್ರಿ, ಡಾಕ್ಟರ್ ಅದಾರ.
ಏ ಬ್ಯಾಡ ಬಿಡ್ರಿ ಅಣ್ಣ, ಈಗೇನು ಬೇಡ.
ಚಲೋ ಅದಾರ ರೀ ಡಾಕ್ಟ್ರ್, ಭಾಳ ಚಲೋ ಅದಾರ, ಚಲೋ ನೋಡ್ತಾರ. ಅದಕ್ಕೆ ತೋರ್ಸ್ಕೊಂಬಿಡ್ರಿ ಆರಾಮಿಲ್ಲ ಅಂದ್ರೆ.
ಏ ಬ್ಯಾಡ್ರಿ, ಈಗೇನು ಬೇಡ, ಆರಾಮದೇನ್ರಿ ನಾನು.
ಯಾಕೆ ಹೇಳ್ರಿ, ಅವ್ರ ವಿಜ್ಞಾನ್ಯಾಗ ಫೇಲ್ ಆಗಿ, ಸಮಾಜನ್ಯಾಗ ಪಾಸಾಗಿ, ಕನ್ನಡದಾಗ ಪಾಸಾಗಿ, ಗಣಿತನ್ಯಾಗ ಫೇಲ್ ಆಗಿ ಡಾಕ್ಟರ್ ಆಗ್ಯಾರ ರೀ ಅವ್ರ. ಚಲೋ ಡಾಕ್ಟರ್ ಅದಾರ ರೀ. ಧಾರವಾಡದಾಗ ಐತಲ್ರಿ ಕ್ಲಿನಿಕ್ ಐತ್ರಿ ಅವ್ರದ್ದು. ಹಾಂ, ತೋರಿಸ್ಕೊಂಬಿಡ್ರಿ ಆರಾಮಿಲ್ಲ ಅಂದ್ರೆ. ನಿಮ್ಮ ಮಗಗೆ ಕರ್ಕೊಂಬರ್ರಿ ಇಲ್ಲಿ, ಡಿಸ್ಚಾರ್ಜ್ ಮಾಡ್ಕೊಂಡು ನೋಡ್ತಾರೆ ರೀ ಅವ್ರು.
ಹ್ಞೂ ಆಯ್ತು ತಗೋರಿ.
ಹಾಂ ರೀ. ಅಷ್ಟೇ ಸ್ವಲ್ಪ ಸ್ವಲ್ಪ ಕಟ್ ಮಾಡಿರ್ತೇನೆ ರೀ.
ಹಾಂ ಹಾಂ ರೀ.
ನೀರು ಹೊರಗೆ ಇರ್ತಾವ್ರಿ ಅವು, ಪಚ್ಚ ಅಂತ ಬಂದ್ಬಿಡ್ತಾವ್ರಿ ಮತ್ತೆ.
ಹಾಂ ಹಾಂ. ಏ ಅಣ್ಣ.
ಹೊರಗೆ ಅದಾವ್ರಿ ಅವು, ನೀರು ಹೊರಗೆ ಅದಾವಲ್ರಿ ಅವು.
ಹಾಂ ಹಾಂ.
ಭಾಳ ಎಳ್ಳು ಅದಾವ್ರಿ ಅವು.
ಅಟ್ಟ ಮ್ಯಾಗಿನ ಮ್ಯಾಗ ಆರ್ಸಣ.
ಅದಕ್ಕೆ ಮ್ಯಾಗಿನ ಮ್ಯಾಗ ಹರ್ಸೇನ್ರಿ ಒಂದು.
ಹಾಂ, ಬ್ಯಾಡ ಬ್ಯಾಡ ಬಿಡಿ ಈಗ, ಅಟ್ಟ ಇರಲಿ.
ಅದಕ್ಕೆ ಹೋಗಿ ಸ್ಟ್ರಾವ್ ಚುಚ್ಚಿ ಬಿಡ್ರಿ ನೀವು, ಬರ್ತೈತದ ತಾನ.
ಹಾಂ
ಕಟ್ಕೊಂಬಿಡ್ರಿ ಹೋಗ್ತಾ ಹೋಗ್ತಾ.
ಹಾಂ. ಎಟ್ಟಣ್ಣ?
60 ರೂಪಾಯಿ ರೀ.
60 ರೂಪಾಯಿ?
ಹಾಂ ರೀ.
ಹೆಂಗೆ ಒಂದಣ್ಣ ಇದು?
30 ರೂಪಾಯಿಗೆ ಒಂದು, 30 ರೂಪಾಯಿ ಒಂದು, 60 ರೂಪಾಯಿ ಆತ್ರಿ ಅಣ್ಣಾರ. ತುಟ್ಟಿ ಆಗ್ಯಾರ ರೀ.
ಕಡಿಮೆ ಮಾಡು ಅಣ್ಣ.
ಏ ಹಂಗೆ ಬರುದಿಲ್ಲ ರೀ.
50 ತಗೋರಣ್ಣ.
ಏ ಬರುದಿಲ್ಲ ರೀ.
ತಗೋರಪ್ಪ.
ಅಣ್ಣ ಇದು 20 ತಗೋರಿ, ಆಮೇಲೆ ಬಂದು 20 ರೂಪಾಯಿ ಚೇಂಜ್ ತೊಗೊಂಡು ಹೋಗ್ರಿ, ಚೇಂಜ್ ಇಲ್ಲ ನನ್ನ ಕಡೆ.
ಈಗ ಕೊಟ್ಬಿಡು ಮಾರ, ಹಗಲ ಮಗಲ ಎಲ್ಲಿ ಬರ್ಲಿ ನಾನು?
ಆಮೇಲೆ ಕೊಡ್ತೇನೆ ತಗೋರಿ, ನಾ ಏನು ಎಲ್ಲಿ ಓಡ್ ಹೋಗುದಿಲ್ಲ, ಬರ್ರಿ ಆಮೇಲೆ ಕೊಡ್ತೇನಂತೆ.
ಚಿಲ್ಲರ್ ಇಲ್ಲಂದ್ರ ಒಂದ್ ಕೆಲಸ ಮಾಡ, ಅದು ಒಡೆದಿದ್ದ ಎಳ್ನೀರು ಕೊಟ್ಬಿಡ.
ಇದ್ರಿ
ಹಾ,
ತೊಗೊಂಡು ಹೋಗ್ರಿ, ಕುಡಿದು ನೀವು ಉದ್ಧಾರ ಆಗಿ ಹೋಗ್ರಿ.
ಏನೋ ಉದ್ಧಾರ ಆಗಬೇಕ? ಫ್ರೀದಾಗ ಕೊಟ್ಟಂಗ್ ಮಾಡತ್ತೀಯಲ್ಲ ನೀನ, ರೊಕ್ಕ ಕೊಟ್ಟಿನಿ ಹಂಗ ಏನು ಕೊಡಾಕತ್ತಿಲ್ಲ ನೀನ.
10 ರೂಪಾಯಿ ಬಿಟ್ಟೆನ್ ತಮ್ಮ, ಎಳ್ಳಿರ್ ರೇಟ್ ಎಷ್ಟೈತಿ ಗೊತ್ತು ನಿನಗೆ? 30 ರೂಪಾಯಿ ಐತಿ. ಮಾರ್ಕೆಟ್ನಾಗ ಎಲ್ಲಾರ ಕಡೆನೂ ಕೇಳ್ಕೊಂಬ, 30 ರೂಪಾಯಿ ಕೊಡ್ತಾರೆ, 1 ರೂಪಾಯಿನೂ ಕಡಿಮೆ ಮಾಡುದಿಲ್ಲ. ಪಾಪ ಅಂತೇಳಿ 10 ರೂಪಾಯಿ ಕಡಿಮೆ ಮಾಡಿ ನಿನಗೆ, ಹೋಗಿ ಕುಡ್ದು ಉದ್ಧಾರ ಆಗಿ ಹೋಗ.
ಏನು ಉಪಕಾರ ಮಾಡತ್ತಿ ನನ್ ಮ್ಯಾಗ ನೀ? ನೋಡಿ ವಿಚಾರ ಮಾಡಿ ಮಾತಾಡ, ನೋಡ್ ಬಡಸ್ಕೊಂಡಿ ಮತ್ತೆ.
ಯಾವ ಬಡಿತಾನ ನನಗೆ? ಯಾವ ಬಡಿತಾನ?
ನಾನ ಬಡಿತೇನೆ ಮತ್ತ, ನೋಡ್ ಮತ್ತೆ.
ನಮಗೂ ಬರ್ತೈತಿ, ನಮಗೂ ಕೈ ಕೊಟ್ಟಾನ ದೇವ್ರೇ.
ಏ ನೋಡ್ ಮಾತಾಡು.
ಹೋಗೀಗ 10 ರೂಪಾಯಿ ಬಿಟ್ಟೇನು ಮತ್ತೆ ನನಗೆ ಟಬರ. ಬರ್ರಿ ಬರ್ರಿ ಎಳ್ಳೀರ್ ಕುಡಿ ಬರ್ರಿ, ಅಕ್ಕಾರ ಬರ್ರಿ, ಅಣ್ಣಾರ ಬರ್ರಿ, ಎಳ್ಳೀರ್ ಕುಡಿ ಬರ್ರಿ.
ದಿವ್ಸ ಇದ ಆತಲ್ಲೋ ಮಾರ, ನಿಂದ ಯಾವಂದರ್ ಕೂಡ ಜಗಳ ಮಾಡೇ ಬಿಡ್ತಿ.
ನೀವು ಸುಮ್ ಕುಂದರ್ರಿ, ನಿಮ್ ಕೂಡ ಜಗಳ ಮಾಡ್ತೇನೆ ನೋಡ್ರಿ ನಾ ಈಗ. ಪಾಪ ಅಂತೇಳಿ 10 ರೂಪಾಯಿ ಬಿಟ್ಟೆ ಇಲ್ರಿ, ಹೋಗಪ್ಪ ಕುಡಿದು ಉದ್ಧಾರ ಆಗ ಅಂತ ಅಂದೇರಿ, ಹೋ ಬಿಡ್ಬೇಕು ಮುಚ್ಕೊಂಡೆ. ಅದು ಬಿಟ್ಟು ಏನು ಉಪಕಾರ ಮಾಡಾಕತ್ತೇನು, ರೊಕ್ಕ ಕೊಡಾಕತ್ತೇನಿಲ್ಲೋ ಅಂತೇಳಿ ಜಗಳ ಮಾಡ್ಕೊಂಡು ನಿಂತಾನ್ರಿ ತಾನ.
ಮಾರ್ ಮಾರ್ ಎಳ್ನೀರ್ ಮಾರೀಗ ಸುಮ್ಮನೆ ಸುಮ್ ಕುಂದರ್ತನ್ನ.
ನೀವು ಸುಮ್ ಕುಂತೀರಿ, ಸುಮ್ಮನೆ ಕುಂದರ್ರಿ ನೀವು.
ರೀ ಗಾಡಿ ಇಲ್ಲೇ ನಿಲ್ಲಿಸ್ರಿ.
ಯಾಕ ಏನಾತ?
ಎಳ್ನೀರ್ ಅದಾವ್ರಿ ಇಲ್ಲಿ, ಎಳ್ನೀರ್ ಕುಡೇನ್ರಿ.
ಎಳ್ನೀರ್ ಬೇಡ, ಮುಂದೆ ಹೋಗಿ ಅಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿನಂತ.
ಬ್ಯಾಡ್ರಿ, ಎಳ್ನೀರ ಕುಡೇನ್ರಿ.
ಬ್ಯಾಡ್ರಿ, ನನ್ನ ಮಾತು ಕೇಳ, ಕೂಲ್ ಡ್ರಿಂಕ್ಸ್ ಕುಡಿನಂತ.
ಕೂಲ್ ಡ್ರಿಂಕ್ಸ್ ಕುಡ್ದು ಕುಡ್ದು ಸಾಕಾಗೈತ್ರಿಪ್ಪ ನಂಗೆ, ಎಳ್ನೀರ್ ಕುಡ್ಸ್ರಿ.
ಎಳ್ನೀರ್ ಬೇಡ, ಕೂಲ್ ಡ್ರಿಂಕ್ಸ್ ಕುಡಿನಂತ, ಹೊಟ್ಟೆ ಒಳಗೆ ತಂಪಿರ್ತೈತಿ.
ನಂಗೆ ಬ್ಯಾಡ್ರಿ, ನಂಗೆ ಎಳ್ನೀರ್ ಬೇಕ್ರಿ.
ಬೇಡ, ನನ್ನ ಮಾತು ಕೇಳ, ಹೇಳ್ತೀನಿ ಇಲ್ಲ ನಿಂಗೆ, ಕೂಲ್ ಡ್ರಿಂಕ್ಸ್ ಕುಡಿನಂತಂದೆ.
ಎಳ್ನೀರ್ ಕುಡಿಸ್ರಿ ಇವತ್ತೊಂದಿನ.
ಬರ್ರಿ ಅಣ್ಣಾರ, ಎಳ್ಳೀರ್ ಕುಡಿ ಬರ್ರಿ.
ಬ್ಯಾಡ್ರಿ ಅಣ್ಣ, ಮುಂದೆ ಹೋಗಿ ಕೂಲ್ ಡ್ರಿಂಕ್ಸ್ ಕುಡಿತೀವ್ರಿ ನಾವು.
ಏ ಕೂಲ್ ಡ್ರಿಂಕ್ಸ್ ಕುಡಿಬಾರ್ದ್ರಿ ಅಣ್ಣಾರ, ಆರೋಗ್ಯಕ್ಕೆ ಒಳ್ಳೇದಲ್ರಿ ಅದ. ಎಳ್ಳೀರ್ ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದ.
ನೀ ಹೇಳಿದ್ ನಾ ಯಾಕೆ ಕುಡಿಲಿ? ನಾ ಕೂಲ್ ಡ್ರಿಂಕ್ಸ್ ಕುಡಿತೇನೆ ಹೋಗಿ ಮುಂದೆ.
ಕೂಲ್ ಡ್ರಿಂಕ್ಸ್ ಕುಡಿತೀರೇನ್ರಿ ನೀವು ಭಾಳ?
ಭಾಳ ಅಂದ್ರೆ ಭಾಳ ಕುಡಿತೇವಿ.
ಗಾಡಿ ಸೈಡ್ ಹಚ್ಚ್ರಿ ಅಣ್ಣಾರ, ಸೈಡ್ ಹಚ್ಚ್ರಿ ಹೇಳ್ತೇನೆ.
ಯಾಕ್ರಿ ಅಣ್ಣ, ಏನಾತ್ರಿ? ಯಾಕ್ರಿ ಅದ?
ಬರ್ರಿ ಗಾಡಿ ಸೈಡ್ ಹಚ್ಚ ಬರ್ರಿ,
ಏನಾತ ಅವನಿಗೆ?
ಇಳಿದು ಬರ್ರಿ ಇಲ್ಲಿ,
ಯಾಕೆ ಬಿಡ್ರಿ, ಬ್ಯಾಡ್ರಿ ಸುಮ್ಮನೆ.
ಬರ್ರಿ ಇಲ್ಲಿ ಹೇಳ್ತೇನೆ ಬರ್ರಿ. ಕುಂದರ್ರಿ ಇಲ್ಲಿ ಕುರ್ಚಿ ಮೇಲೆ ಕುಂದರ್ರಿ.
ಯಾಕ್ರಿ?
ಡಾಕ್ಟರ ಇವ್ರಿಗೆ ಚೆಕ್ ಮಾಡ್ರಿ ಸ್ವಲ್ಪ, ಅವ್ರೇನ ಭಾಳ ಕೂಲ್ ಡ್ರಿಂಕ್ಸ್ ಕುಡಿತಾರಂತ್ರಿ, ಚೆಕ್ ಮಾಡ್ರಿ ಅವ್ರಿಗೆ.
ಏ ಡಾಕ್ಟರ್, ನಂಗೆ ಏನಾಗಿಲ್ರಿ, ಚೆಕ್ ಮಾಡಕ್ ಹೋಗ್ಬಿಡ್ರಿ, ನಾ ಆರಾಮದೇನಿ.
ಏ ಸುಮ್ ಕುಂದರ, ಚೆಕ್ ಮಾಡಾಕತ್ತಾರಿಲ್ಲ ಅವ್ರ, ಚೆಕ್ ಮಾಡ್ರಿ ಡಾಕ್ಟರ್, ಏನಾಗೈತೆ ನೋಡ್ರಿ ಅವಂಗ.
ಶಟ್ ಪಾಪ, ಹಂಗ ಆಗ್ಬಾರ್ದಿತ್ತು.
ಏನಾಗ್ಬಾರ್ದಿತ್ರಿ?
ಹೇಳಕ್ ಆಗಂಗಿಲ್ಲ ಅದು, ಹಂಗಾಗೈತಿ ನಿನ್ಗೆ.
ಏನಾಗೈತಿ ಹೇಳ್ರಿ ಹೇಳ್ರಿ.
ಬಾಯಿಲಿ ಹೆಂಗೆ ಹೇಳ್ಬೇಕು ಅದ?
ಇದ ಬೈಲೆ ಹೇಳ್ರಿ.
ದೇವ್ರ ಹಂಗ್ಯಾಕ್ ಮಾಡಿವೋ ಇವ್ ಕೂಡ?
ಏನು ಮಾಡಿದಾರಿ ದೇವ್ರೆ?
ಪಾಪ.
ಅಯ್ಯೋ ಏನಾತ್ರಿ?
ಹೆಂಗ್ ಹೇಳಿರಿ ನಾ, ಹೆಂಗ್ ಹೇಳಿ?
ಹೆಂಗಾರ ಹೇಳ್ರಿ, ಒಟ್ಟು ಹೇಳ್ರಿ.
ಪಾಪ ಹಂಗ ಆಗ್ಬಾರ್ದಿತ್ತು ನಿನ್ ಕೂಡ.
ಅಯ್ಯೋ ಏನಾಗ್ಬಾರ್ದಿತ್ತು ಹೇಳ್ರಿ.
ನೀ ಭಾಳ ವೀಕ್ ಅದೀವೋ, ನಿನ್ನ ಹೊಟ್ಯಾಗೆಲ್ಲ ಕೂಲ್ ಡ್ರಿಂಕ್ಸ್ ತುಂಬೈತಿ.
ಅಬ್ಬಾ ಅಯ್ಯೋ ಈಗೇನು ಮಾಡುದ್ರಿ?
ನಾ ಸ್ವಲ್ಪ ಔಷಧ ಬರದ್ ಕೊಡ್ತೇನೆ, ಅದು ತಗೋ.
ಹಾಂ
ಏನಾದ್ರ ಆ ತಗೊಳ್ಳಿಲ್ಲ ಅಂದ್ರೆ ನೀ ಸತ್ತ ಬಿಡ್ತಿ ನೋಡು.
ಅಪ್ಪ ನಾ ಸಾಯ್ತೀನಿ ರೀ.
ಹಾ
ನಾ ಸತ್ರ ನನ್ನ ಹೆಂಡತಿಗೆ ಯಾರು ನೋಡ್ಕೋತಾರ್ರಿ?
ಔಷಧ ಬರ್ದು ಕೊಟ್ಬಿಡ್ರಿ ಸರ್.
ಔಷಧ ಬರ್ದ್ ಕೊಡ್ರಿಪ್ಪ, ನಿಮ್ಮ ಕೈ ಮುಗ್ತೇನ್ರಿ.
ಬರದ್ ಕೊಡ್ಲಿ ರೀ,
ಇತ್ತು ಬರ್ರಿ ಡಾಕ್ಟರ್, ಈ ಔಷಧಿ ಎಲ್ಲಿ ತಗೋಬೇಕ್ರಿ? ನಾ ಇಲ್ಲೇ ಸಿಗ್ತಾವ ನೋಡ್ರಿ ಬಾಜು. ಎಲ್ಲಿ ಇವ್ರ ಕಡೆ ರೀ?
ಯಾವ ಔಷಧಿ ಬರ್ದಾರ್ರಿ ಅವ್ರ?
ಡಾಕ್ಟ್ರ ಯಾಡ ಎಳ್ಳೀರ್ ಬರ್ದಾರ್ರಿ, ಸಣ್ಣ ಎಳ್ಳೀರ.
ಹಾಂ ರೀ.
ಮತ್ತ ಯಾಡ ದೊಡ್ಡ ಎಳ್ಳೀರ್ ಬರ್ದಾರ್ರಿ.
ಹ್ಞೂ ರೀ.
ಒಂದ ಗಂಜಿ ಇದ್ದಿದ್ದ ಎಳ್ಳೀರ್ರಿ, ಒಂದ ಬಲ್ತಿದ್ದ ಎಳ್ಳೀರ್ರಿ, ಯಾಡ ಸಣ್ಣ ಸಣ್ಣ ಅದಾವಲ್ರಿ, ಇಟ್ಟಿಟ್ಟ ಎಳ್ಳೀರ್ ಬರ್ದಾರ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಮತ್ತ ಒಂದ್ ಐತಲ್ರಿ ಕೊಬ್ಬರಿ ಇದ್ದಿದ್ದ ಎಳ್ಳೀರ್ರಿ, ಭಾಳ ಬಲ್ತಿದ್ದು ಕೊಬ್ಬರಿ ಇದ್ದಿದ್ದ ಎಳ್ಳೀರ್ ಬರ್ದಾರ್ರಿ.
ಹೌದ್ರಿ?
ಟೋಟಲ್ 10 ಎಳ್ಳೀರ್ ಬರ್ದಾರ್ರಿ.
10 ಎಳ್ನೀರು ಅದು ರೀ ಅವ?
ಹಾಂ, 10 ಎಳ್ಳೀರ್ ಬರ್ದಾರ್ರಿ.
ಒಂದು ಕೆಲಸ ಮಾಡಿರಿ, ಅರ್ಧ ಕೊಟ್ಬಿಡ್ರಿ, 5 ಎಳ್ನೀರು ಕೊಡ್ರಿ.
ಅರ್ಧ ರೀ?
ಹಾಂ ರೀ.
ಡಾಕ್ಟರ್ ಅರ್ಧ ತೊಗೊಂಡ್ರೆ ಏನಾಕೈತ್ರಿ?
ಸತ್ತ ಬಿಡ್ತಾರ್ರಿ ಅವ್ರ.
ಸತ್ತ ಬಿಡ್ತಾರ್ರಿ.
ನಾ ಸಾಯ್ತೀನಿ ರೀ.
ಕೊಡ್ತೇನೆ ತಗೋರಿ ಅರ್ಧಾನ.
ಏ ಬ್ಯಾಡ ಬ್ಯಾಡ್ರಿ ಬಿಡ್ರಿ, 10 ಕೊಡ್ರಿ ಎಳ್ನೀರು.
10 ಕೊಳ್ಳಿ.
ಹಾಂ ಕೊಡ್ರಿ, 10 ಕೊಡ್ರಿ.
ಇಟ್ಟು ಹಿಡ್ಕೊರಿ.
ಇದ ಎರಡು ಸಣ್ಣ ಎಳ್ನೀರು, ಎರಡು ಬಲ್ತಿದ್ದ ಎಳ್ನೀರು, ಇವ ದೊಡ್ಡ ಎಳ್ನೀರು ನೋಡ್ರಿ. ಹಾಂ ರೀ. ಎಷ್ಟಾದ್ ನೋಡ್ರಿ ಅವು? 4 4 3 7 ರೀ. ಇವು 4 ಇವು 4 8 11 ಅದು ನೋಡ್ರಿ. 11 ರೂಪಾಯಿ 480 ರೂಪಾಯಿ ರೀ. ಕಡಿಮೆ ಆಗಲ್ರಿ? ಕಡಿಮೆ.
ತಗೋರಿ ಇದಣ್ಣ.
ಇನ್ನೂ 80 ರೀ.
ಎದಕ್ಕೆ ರೀ?
480 ರೀ.
20 ರೂಪಾಯಿ ಹೊಳ್ ಕೊಡ್ರಿ.
ಚಿಲ್ಲರ್ ಇಲ್ರಿ.
ಆತು ತಗೋರಿ. ತಗೋರ.
ಬರಾಕತ್ತೇವ್ ನಿಂದ್ರಲ್ಲೇ, ಅಷ್ಟ್ಯಾಕೆ ಅವಸರ ಮಾಡಾಕತ್ತಿ? ದಾರ್ಯಾಗ ಅದೇವಿ. ಹ್ಞೂಪ, ಗಂಜಿ ಗಿಂಜಿ ಮಾಡ್ಕೊಂಡಿವಿ, ಡಬ್ಬಿ ಗಿಬ್ಬಿ ಎಲ್ಲ ಕಟ್ಕೊಂಡಿವಿ, ಬರಾಕತ್ತೇವ್, ದಾರ್ಯಾಗ ಅದೇವಿ. ಸಮಾಧಾನ ಮಾಡ ಒಲೆ. ಅಲ್ಲಿ ಒಲೆ, ನೀ ಗಡಬಡಿ ಮಾಡುವುದು ನೋಡಿದ್ರೆ ನಾವು ರಸ್ತೆ ಒಳಗೆ ಎಲ್ಲರ ಗಾಡಿ ಹಾಕೊಂಡು ಬಿದ್ದಿದ್ದೇವು ಸೋಮಗನ. ಸಮಾಧಾನ ಮಾಡತ್ತ. ಅಡ್ಮಿಟ್ ಮಾಡ್ಯಾರ ಇಲ್ಲೋ ಡಾಕ್ಟ್ರ್? ಹ್ಞೂ, ಮತ್ತೆ ಮಾಡ್ಯಾರಂದ್ರ ಅಲ್ಲಲ್ಲೇ ನಾವು ಬಂದ್ರೆ ಎಲ್ಲ ನಾವು ಬದುಕ್ತಾನ? ಅಲ್ಲಲ್ಲೇ ಶಿಲಾಲಿಗೆ ನಾನು ಇಂಜೆಕ್ಷನ್ ಗಿಂಜೆಕ್ಷನ್ ಮಾಡ್ತಾರ, ಅವಾಗ ಆರಾಮ್ ಇರ್ತಾನೋ. ನಾ ಬಂದೆ ಅಂದ್ರೆ ಅವನು ಬದುಕ್ ಬಿಡ್ತಾನೇನ? ಹಾಂ, ತಿಂಡಿಲಿ ಹೆಚ್ಚಾಗಿ ಗಾಡಿ ಮೇಲೆ ಅಡ್ಡಾಡ್ತಿರಪ್ಪ, ಹಂಗೆ ಮಾಡಿ.
ಹಗರ್ ಹಗರ್ ಹಗರ್.
ಹಾಂ, ಮಾತಾಡಿಲ್ಲ ತಗೋರ.
ಏ ಹಲೋ, ಏ ಬಾಡೆ, ಎದಕ್ ಹೊಳ ಬಳ ಫೋನ್ ಮಾಡಾಕತ್ತಿ ನೀನ? ಮುಂಜಾಲಿಂದ ಹಚ್ಚಾತ್ ಬಿಟ್ಟಿ ಫೋನ್. ಅಡ್ಗೆ ಗಿಡ್ಗಿ ಮಾಡ್ಕೊಂಡ್ ಕಟ್ಕೋಬೇಕ ಬೇಡ? ಅವ್ನ್ ಗಂಜಿ ಗಿಂಜಿ ಮಾಡ್ಬೇಕ್ ಬೇಡ? ಎಲ್ಲ ಮಾಡ್ಕೊಂಡ್ ಬರಾಕತ್ತೇವ್ ತಡಿ, ಅವಸರ ಮಾಡಕ್ ಹೋಗ್ಬೇಡ. ನೀ ಅವಸರ ಮಾಡಿ ಮತ್ ನಮಗ್ ಇಲ್ಲೇನ್ರ ಆದ್ರ ಏನ್ ಮಾಡ್ಬೇಕು? ಇಡೀ ಇಡೀ ಫೋನ್ ಬರಾಕತ್ತೇವಿ ಊರ್ ಬಾಡ್ಯಾನ.
ಇಡು ಫೋನ್ ಇಡು. ಎರಡು ಎಳ್ನೀರು ಕೊಡೋಣ.
ಎರಡ್ರಿ ಅಣ್ಣಾರ?
ಹಾಂ, ಎರಡು ಕೊಡೋಣ, ಒಂದು ಗಂಜಿ ಒಂದು ನೀರು.
ಹಾಂ, 2 ನಿಮಿಷ ರೀ ಅಣ್ಣ ಕೊಟ್ಟೆ.
ಹಾಂ,
ಅಲ್ರಿ, ಬೆಳಿಗ್ಗೆ ಎದ್ದು ಪದ್ಧತಿ ಸೀರಿಲೆ ಎಲ್ಲ ಅಡಿಗೆ ಗಿಡಿಗೆ ಮಾಡ್ಕೊಂಡು ಹೊಂಟೇವಿ, ಮತ್ತ ಅವಂಗ ಅಂತೇಳಿ ಗಂಜಿ ಮಾಡ್ಕೊಂಡೇವಿ, ಮತ್ತೆ ಯಾಕ್ರಿ ಎಳ್ನೀರು?
ಅಂದ್ರೆ ಇವು ಎಳ್ನೀರು ನಿಮ್ಮ ತಮ್ಮಗೆ ತೊಗೊಂಡು ಹೊಂಟಿವಂತ ಮಾಡಿನ? ಅಯ್ಯ ಹಾಡ್ಬಿಟ್ಟಿ, ನಿಮ್ಮ ತಮ್ಮಗಲ್ಲವ ನಮಗವ ಕುಡ್ಯಾಕ. ಕುಡ್ದು ಹೋಗುಣಂತ ಸಮಾಧಾನಲೆ. ಗಡಿಬಿಡಿಲೆ ಗಡಿಬಿಡಿಲೆ ಅವಸರ ಅವಸರ ಮಾಡಾಕತ್ತಾನ ಹೌದು ತಡ್ಸಿ ಮಗ ಫೋನ್ ಹಚ್ಚಿ ಸಮಾಧಾನ ಇಲ್ಲ ಅಂತ ಹೇಳಿ ಎರಡು ಎಳ್ನೀರು ಕುಡ್ದು ಹೋಗುಣಂತ.
ಆತ್ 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 ಆತ್, ಕುಡ ಕುಡ ತಗೋ.
ತಗೋರಿ ಅಣ್ಣಾರ.
ಹಾಂ,
ಪಾರ್ಸಲ್ ಕೊಳ್ಳೇನ್ರಿ ಅಣ್ಣಾರ?
ಪಾರ್ಸಲ್ ಗಿರ್ಸಲ್ ಏನು ಬೇಡಪ್ಪ, ಅಲ್ಲೆಲ್ಲ ಡಬ್ಬಿ ಕಟ್ಕೊಂಡೇವು ನಾವು. ಮತ್ತೇನು ಇದನ್ನ ಎಳ್ನೀರು ತೊಗೊಂಡು ಹೋಗಿ ಕೊಡ್ತೀವಿ ಅವ್ರಿಗೆ.
ಕುಡೀರಿ ಕುಡೀರಿ.
ಎಳ್ನೀರ್ ಚಲೋ ಐತ್ ನೋಡ್ರಿ, ಎರಡು ತಗೊಳನನ್ರಿ?
ಇದು ಕಡ್ದು ಕೊಡೋಣ.
ಏನಿಲ್ರಿ ಅಣ್ಣ ಇದ್ರಾಗ.
ಏ ಅಣ್ಣ ಬ್ಯಾಡ ತೋರಪ್ಪ, ಏನಿಲ್ಲ ಅಂದ್ರು.
ಕಡದ್ ಕೊಡ್ತಾರ ತೊಗೊಂಡ್ ತಿನ್ರಿ ಗಂಜಿ ಅಂತ್ರಿ. ಮತ್ತೆ
ಏ ಅವ ಅದ್ರೊಳಗೆ ಬಟ್ ಹಾಕ್ಯಾನ ನೋಡಿ ಇಲ್ಲ, ಇದ್ರೊಳಗಾರ ಗಂಜಿ ಐತಿಲ್ಲ ನೋಡ. ಮತ್ತು ನಾ ಅವಂಗೆ ಹೇಳಿದ್ದೆ ಗಂಜಿ ಒಂದು ನೀರು ಒಂದು ಕೊಡು ಅಂತ ಹೇಳಿ.
ಗಂಜಿ ಇರ್ಬೇಕು ತಗೋರಿ, ಬಟ್ ಹಾಕ್ಬೇಡ ಅಂತ ಹೇಳ್ರಿ, ಮತ್ತೆ ಬಟ್ ಹಾಕಿ
ಅದ್ರಾಗ ಬಟ್ ಹಾಕ್ಬೇಡ ನಾ ಮತ್ತೆ.
ಅದು ಗೊತ್ತಾಕೈತೇನ್ರಿ ಐತಿಲ್ಲೋ ಅಂತ ಹೇಳಿ.
ಐ
ಇಲ್ರಿ ಅಣ್ಣ ಇದ್ರಾಗು.
ಏ ಮತ್ತೆ ನಿನಗೆ ಗಂಜಿ ಇದ್ದಿದ್ದು ಕೊಡು ಅಂತ ಹೇಳಿದ್ನಲ್ಲ ನಾ ನಿನಗೆ,
ಅದು ನೋಡಿದಿರಿ ನಾ, ಗಂಜಿ ಇಲ್ಲಲ್ರಿ ಅದ್ರಾಗ, ಇರ್ಬೋದು ಅಂತೇಳಿ ಕೊಟ್ಟೇರಿಪ್ಪ. ಇಲ್ಲ ಅದ್ರಾಗ ಏನು ಮಾಡಕ್ ಬರುದಿಲ್ರಿ.
ಮತ್ತೆ ಮೋಸ ಆತಲ್ಲಿದ್ದು ನಾನು ಕೂಡ.
ಹಂಗ್ಯಾಂಗ ಮೋಸ ಆತ್ರಿ ನಿಮ್ಗೆ?
ಐ ಮತ್ತೆ ನಾ ಗಂಜಿ ಇದ್ದಿದ್ದು ಕೊಡು ಅಂತ ಹೇಳಿದ್ದೆ, ಒಂದು ನೀರಿನ ಕೊಡು ಅಂತ ಹೇಳಿದ್ದೆ.
ಎರಡು ನೀರಿಂದ ಕೊಟ್ಟೇರಿ ನಾ, ನನಗೆ ಕೇಳಿಸ್ಲಿಲ್ಲ ಅದು ಬರೋಬ್ಬರಿ.
ನಾನೇ ಅದಿ ತಗೋ, ಎಷ್ಟಾತೀಗ?
60 ರೂಪಾಯಿ ಆತ್ ನೋಡ್ರಿ. ಚಿಲ್ಲರ್ ಇಲ್ರಿ ಅಣ್ಣಾರ.
ಒಂದು ಕೆಲಸ ಮಾಡ, ಅದು 100 ನೋಟ್ ಕೊಡಿಲ್ಲ, ನಾವು ಹಳ್ಳಿ ದಾಟಿ ಹೋಗುವಾಗ ನಿನಗೆ ಚಿಲ್ಲರ್ ಕೊಟ್ಟು ಹೊಕ್ಕೇನಂತ.
ಹೌದ್ರಿ?
ಮತ್ತೆ
ಒಂದು ಕೆಲಸ ಮಾಡ್ರಿ, ನೀವ ಹೋಗುವಾಗ 40 ರೂಪಾಯಿ ಇಸ್ಕೊಂಡು ಹೋಗ್ರಿ.
ಅಲ್ಲೋ ಅದ 40 ರೂಪಾಯಿ ಅಲ್ಲಿ ದವಾಖಾನ್ಯಾಗ ತಗೊಳುದು ಬಿಡುದು ಏನಾರ ಇತ್ತಂದ್ರೆ ಏನು ಮಾಡ್ಲಿ ನಾ?
40 ರೂಪಾಯಿಗೆ ಏನು ಬರ್ತೈತ್ರಿ ದವಾಖಾನೆ? ಹೋಗುವಾಗ ಇಸ್ಕೊಂಡು ಹೋಗ್ರಿ, ಚಿಲ್ಲರ್ ಇಲ್ಲ. ಇಲ್ಲಾಂದ್ರೆ ನಿಮ್ಮ ಕಡೆ ಚಿಲ್ಲರ್ ಇದ್ರ ಕೊಡ್ರಿ, ನಿಮ್ಮ 100 ರೂಪಾಯಿ ನೋಟ್ ತಗೋರಿ.
ದಾಟಿ ಹೋಗುವಾಗ ಕೊಡ್ತೇನಂತ. ನನ್ನ ಗಾಡಿ ನೋಡ, ಬಿಳೆ ಗಾಡಿ ಐತಿ, ನನಗೆ ನಿಂದ್ರಸ, ನಾ ಕೊಟ್ಟು ಹೊಕ್ಕೇನೆ ನೀನು ಚಿಲ್ಲರ.
ಹಂಗೆ ಬರುದಿಲ್ರಿ ಅಣ್ಣಾರ, ಇನ್ನೂ ಮಟ ಹಂಗೆ ಯಾರಿಗೂ ಮಾಡಿಲ್ರಿ ನಾವು. ಹಾಂ, ನೀವು 100 ರೂಪಾಯಿ ಇಸ್ಕೊಂಡು ಅತ್ತಾಗಿಂತ್ರ ಅತ್ತಾಗ ಹೋದ್ರೆ ನಾವೇನು ಮಾಡೋಣ್ರಿಪ್ಪ? 60 ರೂಪಾಯಿ ಯಾರು ಕೊಡ್ತಾರೆ ಹೇಳ್ರಿ ನಮ್ಗೆ?
ಅಲ್ಲ ಇವ ಏನು ಕೂಡಿದ ನಮಗೆ ಇವ?
ನೀವೇನು ಕೂಡಿದ್ರಿ ನನಗೆ? ನಿಮ್ಗೇನಾರ BP sugar ಐತೇನ್ರಿ?
ನಿಮ್ಮ ಕಣ್ಣಿಗೆ ಹಂಗೆ ಕಾಣಕತ್ತೇವನ್ರಿ ನಾವು?
ಇದ್ರ ಬರ್ರಿ, ಇಲ್ಲ ಡಾಕ್ಟರ್ ಚೆಕ್ ಮಾಡ್ತಾರ ಬರ್ರಿ. 40 ರೂಪಾಯಿನಾಗ ಚೆಕ್ ಮಾಡ್ತಾರ ಬರ್ರಿ, ಬರ್ರಿ ಬರ್ರಿ ಚೆಕ್ ಮಾಡ್ಕೊ ಬರ್ರಿ.
ಬ್ಯಾಡ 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 ಬ್ಯಾಡ, ನಮಗೇನು ಆಗಿಲ್ಲ ತಮ್ಮ, ನಾವು ಹಾಸ್ಪಿಟ್ಲಿಗೆ ಹೊಂಟೇವಿ, ಇವ್ರ ತಮ್ಮಗೆ ಅಡ್ಮಿಟ್ ಮಾಡ್ಯಾರ, ನೋಡಾಕ ಹೊಂಟೇವಿ ನಾವು, ಡಬ್ಬಿ ಕೊಡಾಕ ಹೊಂಟೀವಿ. ಏನ ನಮಗೇನಾಗಿಲ್ಲ, ನಮಗೆ ಚಿಲ್ಲರ್ ರೊಕ್ಕ ಕೊಡ, ನಾವು ಹೋಗ್ಬಿಡ್ತೇವಂತ.
ರೀ, ಅವ ಕಿರಿಕಿರಿ ಮಾಡಾಕತ್ತಾನ, ನಮ್ಮ ಹತ್ರ ಚಿಲ್ಲರೆ ಇಲ್ಲ, ಸುಮ್ನೆ ಎರಡು ಎಳ್ನೀರ್ ಬರ್ತಾವ, ನಮ್ಮ ತಮ್ಮಗ ಅಕ್ಕ ತಗೊಂಬಿಡ್ರಿ.
ವಾರೇ ವಾ, ಬೇಷ್ ಆತ್ ನೋಡ, ನೀ ಅನ್ಕೊಂಡಂಗ ಆತಲ್ಲ. ಎರಡು ಎಳ್ನೀರು ನಿಮ್ಮ ತಮ್ಮಗ. ಅಲ್ಲ, ಅಲ್ಲಿ ಊಟದ ಡಬ್ಬಿನೂ ಆತ, ಗಂಜಿ ಡಬ್ಬಿನೂ ಆತ, ಇವು ಎರಡು ಎಳ್ನೀರು. ಹಾಂ ಅಣ್ಣ, ಎರಡು ಎಳ್ನೀರು ಕೊಡಪ್ಪ, ಉಳ್ದಿದ್ದ ಚಿಲ್ಲರ್ ಒಳಗ 20-20 ರೂಪಾಯಿ ಯಾವಾರ ಚೋಟು ಮಿಟ್ಯ.
20-20 ರೂಪಾಯ್ದು ಎಳ್ಳೀರ್ ಬರುದಿಲ್ರಿ ಅಣ್ಣಾರ. ಒಂದ್ ಕೆಲಸ ಮಾಡ್ರಿ ನೀವು, ಇನ್ನೂ 20 ರೂಪಾಯಿ ಕೊಟ್ರೆ ಎರಡು ಎಳ್ಳೀರ್ ಬರ್ತಾವ ನೋಡ್ರಿ, 60 ರೂಪಾಯಿಗೆ ಸುದ್ದದ.
ಅಯ್ಯ ನಿಮ್ಮ ಜಿಪ್ಪಿಂಡ, ಮತ್ತೇನದೆ 20 ರೂಪಾಯಿ ಎಕ್ಸ್ಟ್ರಾ ಮ್ಯಾಲಿಂದ ಕೊಡುದು ನಾವ? ಅದ 40 ರೂಪಾಯಿಗೆ ಯಾವಾರ ಸಣ್ಣ ಕೊಡಪ್ಪ.
ಅದೆಷ್ಟು ಹುಡ್ಕ್ಯಾಡಕತ್ತಿ ಓಪ್ಪ, ಕೊಡ ಅವ ಯಾಡ ಬರ್ತಾವ.
ಏ ಕೊಡ ಮರ ಕೊಡ. ಈ ಒಳ್ಳೆ
ಏ ದೊಡ್ಡ ಅದಾವ್ರಿ ಅವ, ಬರುದಿಲ್ಲ.
ಅಲ್ಲಿ ಎಮರ್ಜೆನ್ಸಿ ಒಳಗೆ ದವಾಖಾನ್ಯಾಗ ಅಡ್ಮಿಟ್ ಆಗ್ಯಾರ ಅಂತ ಅದ್ರೊಳಗೆ ನೋಡ್ಕೊಂಡು ಕೂತಾನ. ಹ್ಞೂ ತಗೋರ ಕುಂದ್ರಿ, ಇದನ್ನ ಹಿಡ್ಕೊಂತ.
ಎಲ್ಲಪ್ಪ ಚಿಲ್ಲರ್ ಇಟ್ಕೋಬೇಕು ನೀ ಒಂದ್ 50 ರೂಪಾಯ್ದ.
ಹೇ ಸುಮ್ ಕುಂದರ್ರಿ, ನಿಮಗೆಲ್ಲ ಗೊತ್ತಾಗ್ಬೇಕ ಡಾಕ್ಟರ್ ಬಿಸಿನೆಸ್ ಮೈಂಡ್ ಐತದ. ಇದೇನು ಮೈಂಡ್ ಐತಲ್ಲ, ಬಿಸಿನೆಸ್ ಮೈಂಡ್ ಐತಿ. ಚಿಲ್ಲರ್ ಇಲ್ಲ ಅಂತ ಹೇಳಿದ್ರೆ ಉಳಿದಿದ್ದ ರೊಕ್ಕದಾಗ ಇನ್ನೊಂದು ಎರಡು ಇಲ್ಲ ಒಂದು ತಗೋತಾರ್ರಿ, ಹೌದಿಲ್ರಿ?
ಹ್ಮ್ ಏನ್ ತಲಿ ಐತು,
ಸೇಲ ಸ್ವಲ್ಪ ಜಾಸ್ತಿ ಆಕ್ಕೈತಿ.
ಭಾರಿ ಬಿಡ.
ಹುಲಿ ಹುಲಿ ಹೆಬ್ಬುಲಿ ಹುಲಿ. ಎಷ್ಟು ಕೊಳ್ಳಿರಿ ಅಣ್ಣಾರ?
ಅಣ್ಣ, ಇಂಥವ್ ಎಳ್ನೀರ್ ಕೊಡ ಹೊಟ್ಟೆ ತುಂಬೇಕು ನೋಡ, ಒಂದು ಕೊಡ ಅಷ್ಟ್ ನೀರ್ ಇರ್ಬೇಕು ಅದ್ರಾಗ.
ಒಂದು ಕೊಡ ಅಷ್ಟು ನೀರು ಇರ್ಬೇಕಾ?
ಅಣ್ಣ.
ಇಲ್ಲೇ ಬಾಡ್ಯಾನ ಮಕ್ಕಳು ಕುಡ್ದಿರಿ ಎಲ್ಲೇ ಇಬ್ರು?
ಅಣ್ಣ ಕುಡ್ದ್ ಗಿಡದ್ ಏನ್ ಬಂದಿಲ್ಲ ಅಣ್ಣ, ಎಳ್ಳೀರ್ ಕುಡಿಯಾಕ ಬಂದೇವಣ್ಣ, ನೋಡಿ ಇಲ್ಲಿ ವಾಸನಿ.
ಹೊಲಸು ವಾಸನೆ ನಾರಾಕತ್ತೈತಿ ಬಾಯಾಗ, ಅಲ್ಲಿ ಗುಜ್ಜಿಲ್ಲ ಏನಿಲ್ಲ.
ಏ ಎಳ್ನೀರ್ ಗಿಲ್ನೀರ್ ಬ್ಯಾಡ ಬಾಲಿಯಪ್ಪ.
ನಡ್ಲೇಪ್ಪ, ಬೇಡ.
ಬರ್ರಿ ಕುಡಿ ಬರ್ರಿ ಮಾಲಕ್ರ.
ನೀವು ಹೊಡೆದ್ರೆ ಯಾರು ಬರ್ತಾರು ಅಂಗಡಿಗೆ? ಯಾರು ಬರ್ತಾರ ಹೊಡೆದ್ರೆ?
ಅಲ್ಲ ಅಣ್ಣ ತಪ್ಪಾತ್, ಬರ್ರಿ ಕುಡಿ ಬರ್ರಿ.
ಬ್ಯಾಡ ನಮಗ,
ಬ್ಯಾಡ ನಮಗ ಎಳ್ಳೀರ್ ಗಿಳ್ಳೀರ್ ಬ್ಯಾಡ ನಮಗ.
ಏ ಹಂಗೆ ಮಾಡಬಾಡ್ರಿ, ಕುಡಿ ಬರ್ರಿ ಅಣ್ಣಾರ.
ಬ್ಯಾಡ ನಮಗ,
ಅಲ್ಲ ಮತ್ತೆ ನೀ ಕೇಳಾಕತ್ತಿ ಹಂಗ ಒಂದು ಕೊಡ ತುಂಬಿ ನೀರು ಇರೋಷ್ಟು ಇರ್ಬೇಕಂತೇಳಿ. ಹಂಗೆ ಹೆಂಗೆ ಇರ್ತಾಳೆ ಅಣ್ಣ ಎಳ್ಳೀರು ಹಿಟ್ಟು ಹಿಟ್ಟು ಇರ್ತಾವ, ಒಂದು ಕೊಡ ತುಂಬಿರೋಷ್ಟು ನೀರು ಇರ್ತೈತೆ ಅದ್ರಾಗ.
ನಮಗೆ ಬೇಡ ಬೇಡ ಎಳ್ನೀರ್ ಬೇಡ
ನಿನ್ನ ಅಂಗಡ್ಯಾಗ ಅದಾವಿಲ್ಲೋ?
ಬರ್ರಿ ಕುಡಿ ಬರ್ರಿ,
ಏ ಬರ್ರಿ ಕುಡಿ ಬರ್ರಿ.
ಕುಡಿ ಬರ್ರಿ,
ನಮಗೆ, ಬ್ಯಾಡ ಬೇಡ.
ಬರ್ರಿ ದವಾಖಾನಿಗಾರ ತರ್ಸ್ಕೊ ಬರ್ರಿ, ಇಲ್ಲಿ ಡಾಕ್ಟರ್ ಅದಾರ.
1, 2.